ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಇವತ್ತೊಂದು ಒಳ್ಳೆಯ ಪಾನೀಯವನ್ನು ನಾನು ಮಾಡಿದ್ದೀನಿ, ಜ್ಯೂಸನ್ನು ರೆಡಿ ಮಾಡಿದ್ದೀನಿ. ಯಾವ ರೀತಿ ನಾನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಅದಕ್ಕೆ ಮೊದಲು ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮಳೆಗಾಲ ಪ್ರಾರಂಭ ಆಗಿದೆ, ಎಲ್ಲ ಕಡೆಯೂ ಮಳೆ ಬರ್ತಾ ಇದೆ, ಹಾಗೆ ಚಳಿ ಕೂಡ ಇದೆ ಸ್ವಲ್ಪ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಹಲವಾರು ರೀತಿಯ ಒಂದು ಉಪಾಯಗಳಿವೆ. ಅದು ಕಷಾಯ ಆಗಿರ್ಬೋದು, ಅಥವಾ ಶುಂಠಿ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡುವಂತಹ ಕಾಫಿಗಳಾಗಿರ್ಬಹುದು, ಜ್ಯೂಸ್ ಆಗಿರ್ಬೋದು, ಶರ್ಬತ್ ಆಗಿರ್ಬೋದು, ಇದನ್ನೆಲ್ಲನೂ ಇವಾಗ ನಾವು ಬಳಸ್ಕೊಳ್ಳೋದು ಒಂದು ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಸಮಯದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಮೊದಲು ನಾವು ಮನೆಯಲ್ಲೇ ನಮಗೆ ಏನು ಬೇಕು ಇವಾಗ ಅನ್ನೋದನ್ನು ನಾವು ಔಷಧಿಯಾಗಿ ತಗೊಳ್ಬೋದು. ಅಡುಗೆ ಮನೆ ಯಾವತ್ತೂ ಕೂಡ ಡಾಕ್ಟರ್ ಶಾಪ್ ಇದ್ದಂಗೆ. ನಾನು ಹೇಗೆ ಬ್ಯೂಟಿಗೆ ಏನು ಹೇಳ್ತೀನಿ, ನನ್ನ ಕಿಚನ್ನೇ ನನ್ನ ಬ್ಯೂಟಿ ಪಾರ್ಲರ್ ಅಂತ, ನನ್ನ ಆರೋಗ್ಯಕ್ಕೆ ನನ್ನ ಅಡುಗೆ ಮನೆಯೇ ಡಾಕ್ಟರ ಒಂದು ಔಷಧಾಲಯ ಇದ್ದ ಹಾಗೆ. ಯಾವ ಡಾಕ್ಟರ್ ಹತ್ರಕ್ಕೂ ಹೋಗೋದು ಬೇಡ, ಎಲ್ಲ ಏನೇನು ಸಾಮಾನುಗಳನ್ನ ತಂದಿರ್ತೀನಿ ಅದನ್ನು ಹಾಕ್ಕೊಂಡು ಅದನ್ನ ಒಂದು ರುಚಿಕರವಾಗಿ ಮಾಡಿಕೊಂಡು ಕುಡಿಯೋದಿರ್ಬೋದು, ತಿನ್ನೋದಿರ್ಬೋದು, ಇದು ಇಷ್ಟರಿಂದನೇ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ಅದೇ ನಿಟ್ಟಿನಲ್ಲಿ ಇವತ್ತು ನಾನು ಒಂದು ಹೊಸ ವಿಡಿಯೋನ ತಗೊಂಡು ಬಂದಿದ್ದೀನಿ. ಆದರೆ ಇದು ಒಂಥರ ಡಿಫ್ರೆಂಟ್ ಆಗಿದೆ, ಇದನ್ನು ಕೂಡ ನಾನು ತೋರಿಸ್ತೀನಿ, ಬನ್ನಿ ಏನು ಅಂತೇಳಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಒಂದು ಪಾನೀಯವನ್ನು ಮಾಡೋಣ ನಾವು. ಶರ್ಬತ್ ಅಂತನಾದರೂ ಹೇಳಿ, ಜ್ಯೂಸ್ ಅಂತನಾದರೂ ಹೇಳಿ, ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತೀನಿ. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ. ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ದಪ್ಪನೆಲ್ಲಿಕಾಯಿ ಯಾವಾಗಲೂ ನಾನು ಸ್ಟಾಕ್ ಇಟ್ಕೊಂಡಿರ್ತೀನಿ. ಮತ್ತು ಶುಂಠಿ ತೊಗೊಂಡಿದ್ದೀನಿ, ಹಸಿ ಶುಂಠಿ. ಇದು ಇಷ್ಟನ್ನು ಮೂರನ್ನು ಹಾಕಿ ನಾನು ಒಂದು ಪಾನೀಯವನ್ನು ರೆಡಿ ಮಾಡ್ತೀನಿ. ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಇವಾಗ ನಾನೇನು ಮಾಡ್ತೀನಿ ಅಂತ ಅಂದರೆ, ಈ ದಪ್ಪ ನೆಲ್ಲಿಕಾಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ಆಮೇಲೆ ಶುಂಠಿ ಕೂಡ ಅಷ್ಟೇ, ಅದು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ನಿಂಬೆಹಣ್ಣಿನ ರಸನ ಹಾಗೆಯೇ ಹಾಕ್ಕೊಳ್ಳೋಣ. ಈಗ ಬನ್ನಿ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಇದನ್ನೆಲ್ಲ ಫಸ್ಟು ಹೆಚ್ಕೊಂಬಿಡೋಣ.
ಇವಾಗ ಇದಕ್ಕೆ ಶುಂಠಿ ನೋಡಿ ಇಷ್ಟು ಸಾಕಾಗುತ್ತೆ. ಅಷ್ಟೊಂದು ತೋರಿಸಿದ್ನಲ್ವ ನಾನು, ಇಷ್ಟು ತೊಗೊಂಡ್ರೆ ಸಾಕು, 2 ಇಂಚಷ್ಟಿದೆ ಇದು. ಆಮೇಲೆ ನಿಂಬೆಹಣ್ಣು ಒಂದು ಸಾಕು. ದಪ್ಪನೆಲ್ಲಿಕಾಯಿನ 2 ಹಾಕ್ಕೊಳ್ತೀನಿ. ಇದನ್ನು ಇವಾಗ ಹೆಚ್ಕೊಳ್ತೀನಿ. ಮೊದಲು ಶುಂಠಿ ಮತ್ತು ದಪ್ಪನೆಲ್ಲಿಕಾಯಿನ ಹೆಚ್ಕೊಳ್ಳೋಣ. ಇವಾಗ ನೋಡಿ, ಒಂದು ಮಿಕ್ಸಿ ಜಾರನ್ನ ಚಿಕ್ಕದಾಗಿರೋದು ತೊಗೊಂಡಿದ್ದೀನಿ. ಇವಾಗ ಹೆಚ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ ನೋಡಿ. ಶುಂಠಿ ಮತ್ತು ದಪ್ಪನೆಲ್ಲಿಕಾಯಿ ಇದಿಷ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆನ ಬಳಸಬಾರ್ದು. ಯಾರು ತಿನ್ನಲ್ಲ ಸಕ್ಕರೆನ ಅವ್ರು ಹಾಕ್ಕೊಳ್ಬೇಡಿ. ನಾನು ಕೂಡ ಸಕ್ಕರೆ ಹಾಕ್ಕೊಳ್ತಾ ಇಲ್ಲ ಇವತ್ತು, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹನಿ ಹಾಕ್ಕೊಳ್ತೀನಿ ಅನ್ನೋರು ಹನಿನ ಹಾಕ್ಕೊಳ್ಬೋದು. ನಾನು ಹನಿ ಹಾಕೋಲ್ಲ, ಜೇನುತುಪ್ಪವನ್ನು ನಾನು ಬಳಸಲ್ಲ. ಅದರಿಂದ ಏನು ಮಾಡ್ತೀನಿ, ಬೆಲ್ಲನ ಹಾಕ್ಕೊಳ್ತೀನಿ. ಬನ್ನಿ, ಬೆಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸಿನ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲನ ಸ್ವಲ್ಪ ನೋಡಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಜಾರ್ ಒಳಗಡೆಗೆ ಹಾಕ್ಕೊಳ್ತೀನಿ. ಸಕ್ಕರೆ ತಿನ್ಬೋದು, ಏನಾಗಲ್ಲ ಅನ್ನೋರು ಸಕ್ಕರೆ ತಿನ್ನಿ. ನಾನು ಹೇಳೋದೇನೆಂದರೆ ಸಕ್ಕರೆ ಹಾಕ್ಕೊಳ್ಳೋದು ಬೇಡ ಅಂತ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ರುಬ್ಬಿದ್ದೀನಿ ಚೆನ್ನಾಗಿ. ಇವಾಗ ಇದನ್ನು ಇಲ್ಲಿ ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡಿದ್ದೀನಲ್ಲ, ಇದನ್ನು ಇವಾಗ ಸೋಸ್ಕೊಳ್ಳೋಣ. ಇವಾಗ ಸೋಸ್ಕೊಳ್ಳೋಣ. ನೋಡಿ, ಕಲರು ಯಾವ ಥರ ಕಾಣ್ತಾ ಇದೆ ಅಂತ. ಅದು ಆಮ್ಲದ ಕಲರು. ತುಂಬ ಒಳ್ಳೆಯದು. ನಾನು ಯಾವಾಗಲೂ ದಪ್ಪನೆಲ್ಲಿಕಾಯಿ ನಮ್ಮ ಮನೇಲಿ ಇಟ್ಕೊಂಡಿರ್ತೀನಿ ನಾನು. ಯಾಕಂದರೆ ಅವಾಗವಾಗ ಜ್ಯೂಸ್ ಮಾಡಿ ಕುಡಿತೀನಿ. ಒಂದಿನ ಸಕ್ಕರೆನೂ ಹಾಕ್ಕೊಳ್ತೀನಿ, ಬೆಲ್ಲ ಹಾಕ್ಕೊಳ್ತೀನಿ, ಒಂದೊಂದು ದಿನ ಬರೀ ಉಪ್ಪು ಹಾಕಿರ್ತೀನಿ. ನೋಡಿದ್ರಲ್ಲ, ಇವಾಗ ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ಕೊಳ್ಳೋಣ.
ಇವಾಗ ನಾನು ಏನು ಮಾಡ್ತೀನಿ ಅಂದರೆ ನಿಂಬೆಹಣ್ಣು ಹಾಕ್ಕೊಳ್ತೀನಿ. ನಿಂಬೆಹಣ್ಣು ಅರ್ಧ ಹಾಕ್ಕೊಂಡ್ರೆ ಸಾಕಾಗುತ್ತೆ. ರಸ ಸ್ವಲ್ಪ ಬಂದಿದೆ ಅಂದರೆ ಅದು ಕೂಡ ಹಿಂಡ್ಕೊಳ್ತೀನಿ. ಸ್ವಲ್ಪ ರಸ ಬರ್ತಾ ಇದೆ ಅಷ್ಟೇ. ಇವಾಗ ಇದನ್ನು ಇಟ್ಕೊಳ್ತೀನಿ. ಆಹಾ, ನೋಡಿದ್ರಲ್ಲ, ಒಂದು ಆರೋಗ್ಯಕರವಾದಂತಹ ಒಂದು ಶರ್ಬತ್ ಅನ್ಬೋದು, ಪಾನೀಯ ಅನ್ಬೋದು, ಜ್ಯೂಸ್ ಅಂತ ಬೇಕಾದರೂ ಹೇಳ್ಬೋದು. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಟೇಸ್ಟಾಗಿದೆ. ಇದಕ್ಕೆ ಸ್ವಲ್ಪ ಸಬ್ಜಾ ಸೀಡನ್ನ ನೆನೆಸ್ಬಿಟ್ಟು ಕೂಡ ಹಾಕ್ಕೊಂಡು ಕುಡಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಲ್ವಾ. ಕಲರ್ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಹೇಳಿದ್ನಲ್ಲ, ಸಕ್ಕರೆ ತಿನ್ನೋರು ಸಕ್ಕರೆ ಹಾಕ್ಕೊಳ್ಳಿ, ಬೇಕೇ ಬೇಕು ಸ್ವೀಟು ಅನ್ನೋರು ಬೆಲ್ಲ ಬೇಕಾದರೂ ಹಾಕ್ಕೊಳ್ಳಿ. ನಾವು ಬೆಲ್ಲನ ಆರೋಗ್ಯಕರವಾಗಿ ಇರೋದಾಗಿದ್ದರಿಂದ ಎಷ್ಟೋ ಜನ ಸಕ್ಕರೆ ತಿನ್ನಲ್ಲ, ಅವ್ರಿಗೆ ಅನುಕೂಲ ಆಗಲಿ ಅಂತ ಬೆಲ್ಲ ಹಾಕಿ ನಾನು ತೋರಿಸಿರೋದು. ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಳಿ. ಇದು ಏನಕ್ಕೆ ಉಪಯೋಗ ಅದನ್ನು ಹೇಳಬೇಕಲ್ವ ನಾನಿವಾಗ. ನೋಡಿ, ಈ ಒಂದು ಇದರಲ್ಲಿ ವಿಟಮಿನ್ ಸಿ, ಎಲ್ಲದರಲ್ಲೂ ಕೂಡ ವಿಟಮಿನ್ ಸಿ ಅಧಿಕವಾಗಿರೋದ್ರಿಂದ ಈ ಒಂದು ಮಳೆ ಚಳಿ ಕಾಲದಲ್ಲಿ ಏನಾಗುತ್ತೆ ಅಂದರೆ ಇಮ್ಯುನಿಟಿ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಇದರಿಂದ ಹೆಚ್ಚಾಗುತ್ತೆ. ಅದರಿಂದ ಯಾವುದೇ ರೀತಿಯ ನಮಗೆ ವೈರಲ್ ಫೀವರ್ ಆಗಲಿ ಯಾವುದು ಬರೋದಿಲ್ಲ. ಕೆಮ್ಮು, ನೆಗಡಿ, ಜ್ವರ ಇದರಿಂದೆಲ್ಲ ನಾವು ಇದನ್ನು ಕಾಪಾಡ್ಕೋಬೇಕು ನಮ್ಮ ಶರೀರನ ಅಂತಂದರೆ ಈ ಥರ ಎಲ್ಲ ಬಳಸ್ಕೊಳ್ಬೇಕು. ಅಷ್ಟೇ ಅಲ್ಲ, ವಿಟಮಿನ್ ಸಿಯಿಂದ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ, ಅದು ಒಂದು ಕೂಡ ಅನುಕೂಲ ಇದೆ. ನಿಂಬೆಹಣ್ಣು ಮತ್ತು ಆಮ್ಲದಲ್ಲಿ ತುಂಬ ಇದೆ. ಅಷ್ಟೇನಾ? ಇಲ್ಲ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರ್ತಾರಲ್ಲ, ಅವ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಈ ಥರ ವಾರಕ್ಕೆ 3 ದಿನ 4 ದಿನ ತಗೊಳ್ಳೋದ್ರಿಂದ. ಅಷ್ಟೇನಾ? ಇಲ್ಲ, ಸ್ಕಿನ್ಗೆ, ನಮ್ಮ ಚರ್ಮ ಹೊಳಿತಾ ಇರೋದಕ್ಕೆ, ಆಮೇಲಿಂದ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂತ ಅಂದರೆ, ನಮ್ಮ ಕಣ್ಣು ಚೆನ್ನಾಗಿರಬೇಕು ಅಂದರೆ ಈ ಥರ ಎಲ್ಲ ಮಾಡ್ಕೊಂಡು ಬರಬೇಕು. ಈಗ ನಾವು ದೊಡ್ಡವರಾಗ್ಬಿಟ್ಟಿದ್ದೀವಿ, ಇದನ್ನೆಲ್ಲ ಮಾಡ್ಕೊಂಡು ಬಂದರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಷ್ಟೇ, ಪೂರ್ಣ ನಮ್ಮ ರಿಸಲ್ಟ್ ಕೂದಲಿಗೆಲ್ಲ ಸಿಗಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಚಿಕ್ಕ ಮಕ್ಕಳಿಂದ ಇದನ್ನು ಅಭ್ಯಾಸ ಮಾಡ್ಕೊಂಡು ಬಂದರೆ ಕೂದಲು ತುಂಬಾ ಚೆನ್ನಾಗಿರುತ್ತೆ. ಚರ್ಮ ಮಾತ್ರ ಎಲ್ಲರಿಗೂ ಅದು 100% ಅದು ರಿಸಲ್ಟ್ ಕೊಡುತ್ತೆ. ಚರ್ಮ ತುಂಬ ಗ್ಲೋ ಆಗುತ್ತೆ, ತುಂಬ ಹೊಳೆಯುತ್ತೆ. ನೋಡಿ, ಈ ಥರ ಇರುವಂತಹ ಒಂದು ಇದನ್ನು ಅಮೃತ ಅಂತಲೇ ಹೇಳ್ಬೋದು ನಾವಿವಾಗ. ಇಷ್ಟೊಂದೆಲ್ಲ ಬೆನಿಫಿಟ್ ಇದೆ. ಇನ್ನೂ ಒಂದಿದೆ, ರಕ್ತದೊತ್ತಡ ಯಾರಿಗಿದೆ ಅವರು ಕೂಡ ಇದನ್ನು ಸೇವಿಸ್ಬೋದು.
ಅಂದರೆ ಲೋ BP ಇರುತ್ತಲ್ಲ, ಅವ್ರಿಗೆ ಸ್ವಲ್ಪ ಕಷ್ಟ ಇದು. ಅವ್ರೇನು ಮಾಡಬೇಕಂದ್ರೆ ಉಪ್ಪು ಸಕ್ಕರೆ ಎಲ್ಲ ಹಾಕ್ಕೊಂಡು ಜಾಸ್ತಿ ಕುಡಿಬೇಕಾಗುತ್ತೆ. ಹೈ BP ಯಾರಿಗಿರುತ್ತೆ ಅವರು ಉಪ್ಪು ಸಕ್ಕರೆನ ಅವಾಯ್ಡ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿದ್ರಲ್ಲ ಇವತ್ತಿನ ಒಂದು ಉಪಯುಕ್ತವಾದಂತಹ ವಿಡಿಯೋ ಇದು. ಎಲ್ಲರಿಗೂ ಶೇರ್ ಮಾಡಿ ಇದನ್ನು. ಗೊತ್ತಿಲ್ಲದೆ ಇರೋರಿಗೆಲ್ಲ ಗೊತ್ತಾಗಲಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನಾವು ಅಂದ್ಕೊಳ್ತೀವಿ ಎಲ್ಲರಿಗೂ ಗೊತ್ತಿದೆ ಅಂತ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ನೋಡಿ, ಆರೋಗ್ಯಕರವಾದಂತಹ ಒಂದು ಜ್ಯೂಸನ್ನು ನಾನು ರೆಡಿ ಮಾಡಿದ್ದೀನಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಈ ಒಂದು ಪಾನೀಯವನ್ನು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ. ಇಷ್ಟು ಹೊತ್ತವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಾನು ನನ್ನ ಮಗಳು ಇಬ್ಬರು ಕೂಡ ಇದನ್ನು ಕುಡಿತೀವಿ. ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟ್ ಆಗಿದೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.